Hi everyone. ಅದಕ್ಕೆ ಹೇಳೋದು ಹಳ್ಳಿ ಜೀವನನೇ ಒಂಥರ ಚಂದ ಅನಿಸುತ್ತೆ.
ನಿನ್ ಪಕ್ಕ ಕೂತಿರಲ್ಲ ಅಕ್ಕ ಅವರು, ದಿವ್ಯಾ ಚಿಕ್ಕಿ ಹೆಂಗ್ ಪರಿಚಯ ಆದ್ರು ನೀನ್?
ಇಲ್ಲಿ ಕಾಣ್ತಾನೆ ಇಲ್ಲ, ಅಷ್ಟು ಹೈಟಾಗಿ ಬಂದಿದೆ. ಕಡೆ ಕರ ಬಿಡ್ಕೊಳ್ತೈತೆ. ನಮ್ಮಮ್ಮ ನೋಡ್ತಾ ನಿಂತೈತೆ ಹೆಂಗ್ ಬಿಡ್ಕತ್ತದ ಕರನ ಅಂತ ಟ್ರೈನಿಂಗ್ ಕೊಡ್ತಿದ್ದಾರೆ. Hi everyone, welcome back to my YouTube channel. ಎಲ್ಲ ಹೇಗಿದ್ದೀರಾ? ಹೋಪೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ವ್ಲಾಗ್ನ ಎಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ ನಮ್ಮೂರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮೂರಿಗೆ ಬಂದಿದ್ದೀನಿ. ನಾನು, ನಮ್ಮ ಅಕ್ಕ ಹಾಗೆ ನಮ್ಮ ಮುದ್ದು ಎಲ್ಲ ನಮ್ಮೂರಿಗೆ ಬಂದಿದ್ವಿ. ನಮ್ಮನೆ ಸ್ವಲ್ಪ ಹಸು ಕರು ಎಲ್ಲ ಸೌಂಡ್ ಮಾಡ್ತಾ ಇದೆ. ಬರಮ್ಮ. ನಾವು ಗದ್ದೆ ಹತ್ರ ಇರೋದು. ಇದು ಗದ್ದೆ. ಇದಕ್ಕೆ ನಾವು ಅಪ್ಪೋರು ಭತ್ತ ಹಾಕಿದ್ದಾರೆ. ಈ ಭತ್ತದ ಹೆಸರು ಕುಳ್ಳು ಭತ್ತ ಅಂತ ಅಂದರೆ I think ಮಧು ಅನಿಸುತ್ತೆ ಈ ಭತ್ತದ ಹೆಸರು. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಅದರಲ್ಲಿ ಫುಲ್ಲು ಗ್ರೀನರಿಯಾಗಿ ಕಾಣ್ತಾ ಇದೆ. ಅದಕ್ಕೆ ಹೇಳೋದು ಹಳ್ಳಿ ಜೀವನನೇ ಒಂಥರ ಚಂದ ಅನಿಸುತ್ತೆ. ಸಿಟಿಲಾದರೆ ಬರೀ ಮನೆ ಒಳಗೆ ಇರಬೇಕು, ಅದು ಬಿಟ್ಟರೆ ಹೊರಗಡೆ ಹೋಗಬೇಕು. ಬಟ್ ಈ ರೀತಿ ಮನೇಲಿ ಇಲ್ಲಿದ್ದರೂ ಎಷ್ಟು ಬೇಗ ಟೈಮ್ ಆಗಿ ಹೋಗುತ್ತೆ ಅಂತ ಗೊತ್ತಾಗಲ್ಲ ನಮ್ಮೂರಿಗೆ ಬಂದರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಎತ್ತ ನೋಡಿದ್ರೆ ಫುಲ್ ಹಸಿರು. ಮನೆ ಪಕ್ಕನೇ ಸೀಬೆಕಾಯಿ ಮರ ಕೂಡ ಇದೆ, ತೋರಿಸ್ತೀನಿ ನೋಡಿ. ಇದಕ್ಕೆ ಸೀಬೆಕಾಯಿ ಏನಾದರೂ ಇದೆಯಾ ಅಂತ ನೋಡೋಣ ಅಂತ ಹೋಗ್ತಾ ಇದ್ದೀನಿ ನೋಡಿ. ಹಾಗೆ ಈ ಕಡೆ ಕವಲೆ ನೀರು ಕೂಡ ಬಿಟ್ಟಿದ್ದಾರೆ ನೋಡಿ. ಮರ ಎಷ್ಟು ಚಿಕ್ಕಕ್ಕಿದೆ, ಈ ಮರಕ್ಕೆ ನಾವೇ ಹತ್ಬೋದು. ಅಲ್ಲಿ ನೋಡಿ ಒಂದು ಸೀಬೆಕಾಯಿ ಐತೆ, ನಮ್ಮ ಕೇಳ್ತಾ ಇದ್ದಾರೆ. ಇಲ್ಲಿ ನೋಡಿ ಸೀಬೆಕಾಯಿ. ಅಪ್ಪ ಕಂಗೆ ತಳಮ್ಮ ಮಾಡ್ತಾ ಇದ್ದೀರಾ?
ಹ್ಮ್ ಹ್ಮ್
ಹ್ಮ್. ನೋಡಿ ಎಸ್ ಸೀಬೆಕಾಯಿ ಸಿಕ್ತು ನಾಲ್ಕು. ಈ ಕಡೆ ನೋಡಿದ್ರು ಹಸಿರು, ಈ ಕಡೆ ನೋಡಿದ್ರು ಹಸಿರು, ಈ ಕಡೆ ನೋಡಿದ್ರು ಹಸಿರು. ಮಧ್ಯದಲ್ಲಿ ನಮ್ಮ ಮನೆ.
ನೀರ್
ಕಾಂತ ನೀರು ಹೊಡಿತಾರದ
ಹಾ
ಹಂಗೆ ಬೇಕಾದ್ರೆ ಹೇಳ್ತೀನಿ, ಮಾಡ್ಕೊ, ಆಮೇಲೆ ಹೇಳ್ಕೊ ಹೇಳ್ತೀನಿ. ಸೆಟ್ಟಿಂಗ್ ಮಾಡ್ಬೋದಲ್ಲ.
ಅದು ಹಂಗಲ್ಲ ಇರ್ತಾರೆ. ಅಂದ್ರೆ ಯಾವ ಅಡುಗೆಗೆ ಯೂಸ್ ಮಾಡ್ತಾರೆ?
ಪ್ರತಿಯೊಂದಕ್ಕೂ ಹೋಯ್ತದೆ, ಹೋಟ್ಲುಗಳಿಗೆ ಹೋಯ್ತದೆ.
ಹಾಂ
ಇದು ಯಾವ್ಯಾವದಕ್ಕೂ ಹೋಗುತ್ತೆ, ನಮಗೂ ಸರಿಯಾಗಿ ಗೊತ್ತಿಲ್ಲ ಯಾವ ಥರದಕ್ಕೆ ಹೋಗುತ್ತೆ ಅಂದರೆ. ಕೇರಳ, ತಮಿಳ್ನಾಡು ಜಾಸ್ತಿ, ಮಂಗಳೂರು ಈ ಸೈಡ್ ಜಾಸ್ತಿ ಉಪಯೋಗಿಸ್ತಾರೆ.
ಹಾಂ ಹಾಂ
ಎಲ್ಲ ಪಲ್ಯಕ್ಕೆ ಹೋಗುತ್ತೆ ಇದು.
ಹಾಂ.
ತೋರ್ಸ್ಬೇಕೀಗ.
ಕೆಸದಲ್ಲಿ ಕಳೆ ತೆಗಿತಾ ಇದ್ದಾರೆ ನೋಡಿ, ಈ ರೀತಿ ಕಳೆ ಎಲ್ಲ ಇದೆ ಅದನ್ನ.
ಮಾಡ್ತಾವ್ರೆ.
ಇಲ್ಲಿ ನಮ್ಮ ಅಪ್ಪಾಜಿ ಕಳೆ ತೆಗಿತಾ ಐತೆ, ಕೈಯಲ್ಲೇ ಕೀಳ್ತೈತೆ. ಈ ಕಡೆ ನಮ್ಮಮ್ಮ ತೆಗಿತೈತೆ ಕಳೆನ, ಎಲ್ಲ ಕಾಣ್ತಾನೆ. ಹಾಂ, ಆ ಕಡೆ ಬಂದ್ರೆ ನಮ್ಮ ಅಪ್ಪಾಜಿಯ ಚಿಕ್ಕಮ್ಮ ಅವರು, ಅವ್ರ ಜೊತೆಗೆ ಕಳೆ ಕೀಳ್ತಾವ್ರೆ.
ಒಂದು ದನ ತಗೊಂಡ್ರು ಒಳ್ಳೇದಾಯ್ತದೆ, ಒಂದು ಗಾಡಿ ವೆಹಿಕಲ್ಗಳು ತಗೊಂಡ್ರು ಕೈ ಹತ್ತದೆ.
ಮಳೆ ಬೇರೆ ಬರ್ತಾ ಇದೆ, ಜೊತೆಗೆ coffee, what a combination.
ಅಪ್ಪರ ಆಯ್ತಾ? ಇದೆ
ಹಾ, ಇದು ಬಿಡೋದಿಲ್ಲ ಕಣ. ಇದೆ.
ಅಪ್ಪರ ಆಯ್ತಾ?
Coco coco coco. ಈ ಹಸ ನಮ್ಮಪ್ಪ ಅವ್ರದ್ದು, ಅವೆರಡು ಕುರಿ ನಮ್ಮಪ್ಪ ಅವ್ರದ್ದು, ಇನ್ನು ಮಿಕ್ಕಿದ್ದು ಇವೆಲ್ಲ ನಮ್ಮದು. ಇದೊಂದು ಹೋರ್ಗರ, ಇದ್ರದ್ದು ಕರ ಇದು, ಅದ್ರದ್ದು ಕರ ಆ ಕಡೆ ಇದೆ. ನಮ್ಮ ಅಪ್ಪಾಜಿ ಕಡೆ ಕರ ಬಿಡ್ಕೊಳ್ತೈತೆ. ನಮ್ಮಮ್ಮ ನೋಡ್ತಾ ನಿಂತೈತೆ ಹೆಂಗೆ ಬಿಡ್ಕತ್ತದ ಕರನ ಅಂತ ಟ್ರೈನಿಂಗ್ ಕೊಡ್ತಿದ್ದಾರೆ. ಆ್ಯಂಡ್ ಇದು ನಮ್ಮ ಮನೆದೆ ಹೋರ್ಗರ.
ಹ್ಮ್
ಯಾರಿಗಾರು ಟ್ರೈನಿಂಗ್ ಬೇಕಿದ್ರೆ ಬನ್ನಿ, ನಮ್ಮಪ್ಪ ಯಾವ ರೀತಿ ಕರ ಬಿಡ್ಕೊಳ್ಳೋದು ಅಂತ ಟ್ರೈನಿಂಗ್ ಕೊಡ್ತಾರೆ.
ಹ್ಮ್ ನಾನೇ ಕಳಿಸ್ತೇನೆ, ನಿಮ್ಮ ಅಪ್ಪನ ಕಳ್ಸು ಅಂತಾರೆ ಮತ್ತೆ.
ನಾನು ಕರ ಬಿಡ್ಕೊಳ್ತೀನಿ. ಕೊಡಪ್ಪಾಜಿ ಬಿಡ್ಕೊಳ್ಳಪ್ಪಾಜಿ.
ಇದ್ರಲ್ಲಿ ಡಿಶ್ ಮನಸ್ಪತಿ ಅದ್ಬಿಟ್ಟು.
ಇದು ಒದಿಯುತ್ತಂತೆ, ಅದು ಒದಿಯಲ್ಲ. ಕುಂಬಳಕಾಯಿ ಗಿಡ ಇದು, ಬಳ್ಳಿ, ಕುಂಬಳಕಾಯಿ ಬಳ್ಳಿ. ಆ ಕಡೆ ಒಂದು ಕುಂಬಳಕಾಯಿಗೆ ತೋರಿಸ್ತೀನಿ. I will show. ಇಲ್ಲಿ ನೋಡಿ, ಕುಂಬಳಕಾಯಿ ಇದೆ ಇಲ್ಲಿ. ನಮ್ಮ ಅಪ್ಪಾಜಿ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮನೆಯ ಮನೆ ದೇವರು ನಮ್ಮನೇಲಿದೆ. ಅದು ದೇವ್ರ ಮನೆ ಒಳಕ್ಕೆ ನಮ್ಮ ಅಪ್ಪಾಜಿ ಮತ್ತು ನಮ್ಮಪ್ಪ ಇಬ್ಬರೇ ಹೋಗೋದು. ಯಾಕಂದರೆ ನಮ್ಮನೆಯ ಮನೆ ದೇವ್ರನ್ನ ಗದ್ಗೆನ ತಂದು ನಮ್ಮನೇಲಿ ಇಟ್ಟಿದ್ದಾರೆ. ಅದಕ್ಕೆ ಹೆಣ್ಮಕ್ಳು ಒಳಗಡೆ ಹೋಗೋ ಹಾಗಿಲ್ಲ, ಅಂದರೆ ಹೊರಗಡೆ ನಿಂತ್ಕೊಂಡು ಪೂಜೆ ಮಾಡ್ಬೋದು, ದೇವ್ರ ಮನೆಯೊಳಗೆ ಹೋಗೋ ಹಾಗಿಲ್ಲ. ಹಾಗೆ ನಮ್ಮ ಅಪ್ಪಾಜಿ ಬಾಯಿಗೆಲ್ಲ ಬಟ್ಟೆ ಕಟ್ಕೊಂಡು ಪೂಜೆ ಮಾಡ್ತಿದ್ದಾರೆ. ಯಾಕಂದರೆ ನಾವು ಮಾತಾಡೋದು ಎಲ್ಲೂ ಕೂಡ ದೇವ್ರಿಗೆ ಆರಬಾರ್ದು ಅನ್ನೋ ಕಾರಣಕ್ಕೆ ಬಾಯಿಗೆ ಬಟ್ಟೆ ಕಟ್ಕೊಂಡು ಪೂಜೆ ಮಾಡ್ತಾರೆ. ಇದೇ ರೀತಿ ನಮ್ಮ ತಾತನೂ ಕೂಡ ಪೂಜೆ ಮಾಡ್ತಾ ಇದ್ರು. ಅದಕ್ಕೆ
ಕ್ರಿಸ್ಮಸ್ಸಿಗೆ ಅಂತ ಇವ್ರಿಗೆ ಫೋಟೋ ಶೂಟ್ ಮಾಡ್ತಾ ಇದ್ವಿ.
ಆದ್ರೆ ಆ ಪ್ಲೇಸಲ್ಲಿ ಕೂತಿರೋದನ್ನ ಶೂಟ್ ಮಾಡಿಸ್ಕೊತಾ ಇರೋದು ನಾನು.
ಕೊಡಿಲಿ.
ಒಂದೆರಡು ಫೋಟೋ ತೆಗ್ಸ್ಕೊಂಡ್ರು ಅಷ್ಟೇ, ಅದಾದ್ಮೇಲೆ ಬೇಡ ಬೇಡ ಅನ್ಕೊಂಡು ಓಡಾಡ್ತಾ ಇದ್ದಾರೆ. ಕ್ಯಾಪ್ ಎಲ್ಲ ತೆಗ್ದೇಸ್ತಿ. ಇವ್ರು ಯಾರು? ಇವ್ರು ನಿನ್ ಪಕ್ಕ ಕೂತಿರಲ್ಲ ಅಕ್ಕ ಅವರು.
ದಿವ್ಯಾ ಚಿಕ್ಕಿ.
ಅಮ್ಮನ್ ಫೋನಲ್ಲಿ ಎಲ್ಲಿ ನೋಡ್ದೆ?
ಯೂಟ್ಯೂಬಲ್ಲಿ.
ಇಷ್ಟ ಆದ್ರ ಚಿಕ್ಕಿ? ಚಿಕ್ಕಿಯ ಮೊದಲನೇ ಫ್ಯಾನು ಮನೆ ಹತ್ರ ಹುಡುಕೋ ಬಂದಿದ್ದಾರೆ.
Thank you. ಹಾಗೆ ಎಲ್ಲರೂ ಜೊತೇಲಿ ಕೂತ್ಕೊಂಡು ಕಪ್ ತಿಂತಾ ಇದ್ವಿ, ಜೊತೆಯಲ್ಲಿ ಮಾತಾಡಿಕೊಂಡು. ಹಾಗೆ ನಮ್ಮೂರಲ್ಲಿದ್ದಾಗ ಎಷ್ಟು ಬೇಗ ಟೈಮ್ ಹೋಗುತ್ತೆ ಅಂತ ಗೊತ್ತಾಗಲ್ಲ, ಅಷ್ಟು ಬೇಗ ಟೈಮ್ ಹೋಗ್ತಾ ಇರುತ್ತೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನು ನಮ್ಮೂರಲ್ಲಿದ್ದಾಗ ಯಾವ ರೀತಿ ಇರ್ತೀವಿ, ನಮ್ಮೂರು ಯಾವ ರೀತಿ ಇದೆ ಅನ್ನೋದು ಈ ವ್ಲಾಗಲ್ಲಿ ನಿಮಗೆ ಗೊತ್ತಾಗಿದೆ ಅನಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ವೀಡಿಯೋಸ್ಗಾಗಿ ಸಪೋರ್ಟ್ ಮಾಡಿ. Thank you.